ಸೊ ಆ ಸಣ್ಣ ಗುಹೆಯಲ್ಲೇ ಶಬರಿ ಕೂತು ಕಾಯ್ತಿದ್ದಂತಹ ಜಾಗ.
ಶ್ರೀರಾಮನವರು ಬಂದು ಇಲ್ಲಿ ಮಲಗ್ತಾ ಇದ್ದಿದ್ದಂತಹ ಜಾಗ. ನೀವು ಎಷ್ಟು ವರ್ಷದಿಂದ ಇರೋದು ಅಂಕಲ್ ಇಲ್ಲಿ?
ಹಾ, ಹೊನ್ನೂರಲ್ಲಿ.
ಬೋಟಿಂಗ್ ಓಬಳೇಶ.
ಅಲ್ಲ, ನಿಮ್ಮ ಹೆಸರು?
ನಮ್ಮ
ಓ, ಬೋಟಿಂಗ್ ಓಬಯ್ಯನಾ?
Divya.
Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನನ್ನ ವ್ಲಾಗ್ ಏನಪ್ಪಾ ಅಂತಂದ್ರೆ, ನಾನು Hampi trip ಹೋಗ್ತಿದ್ದೀನಿ. ನನ್ನ ಹಸ್ಬೆಂಡ್ ಹಾಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಯಾರ್ಯಾರೆಲ್ಲ ಹೋಗ್ತೀವಿ, ಯಾವ್ಯಾವ ಪ್ಲೇಸ್ಗೆ ಹೋಗ್ತೀವಿ, ಏನೇನೆಲ್ಲ ಎಂಜಾಯ್ ಮಾಡ್ತೀವಿ ಎಲ್ಲಾನು ನನ್ನ ಯೂಟ್ಯೂಬ್ ವಿಡಿಯೋದಲ್ಲಿ ವ್ಲಾಗ್ ಮಾಡಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ಅದೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Because ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ಸ್ ನಿಮಗೆ ಬೇಗ ಬರುತ್ತೆ, ಹಾಗೆ ನನ್ನ ವಿಡಿಯೋಸ್ ಎಲ್ಲ ನೀವು ಬೇಗ ಈಸಿಯಾಗಿ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ನನ್ನ ವ್ಲಾಗ್ ಜರ್ನಿನ ನಾನು ಶುರು ಮಾಡ್ತಿದ್ದೀನಿ. And thank you so much 200 subscriber ಆಗಿರೋದಕ್ಕೆ.
ನಾನು ಆಫೀಸಿಂದ ಬಂದು ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ತಾ ಇದ್ದೀನಿ. ಹೊರಗಡೆ ಲಾಂಗ್ ಜರ್ನಿ ಮಾಡುವಾಗ ನಾನು ಮನೆಯಿಂದ ಹೊರಗಡೆ ಹೋಗೋವಾಗ ಪೂಜೆ ಮಾಡಿನೇ ಹೋಗ್ತೀನಿ. ಅದು ನನಗೆ ಆಗ್ಲಿಂದ ಅಭ್ಯಾಸ ಆಗಿದೆ. ಹಾಗೆ ನಮ್ಮ ಜೊತೆ ಯಾರು ಜಾಯ್ನ್ ಆಗ್ತಾರೆ ತೋರಿಸ್ತೀನಿ ಬನ್ನಿ. ಸೊ ಇಲ್ಲೆಲ್ಲ ಎಂಜಾಯ್ ಮಾಡ್ತಾ ಪಾನಿಪುರಿ ತಿಂತ ಕೂತಿದ್ರು. ನಾವಿನ್ನೇನು ಹೊರಡೋ ಟೈಮ್ ಆಗಿತ್ತು. ಗಾಡಿಗೆಲ್ಲ ಪೂಜೆ ಮುಗಿಸಿದ್ವಿ. ಪೂಜೆ ಎಲ್ಲ ಮಾಡಿ, ಅದು ಎಲ್ರಿಗೂ ಗೊತ್ತಿರುತ್ತೆ, ಲಾಂಗ್ ಜರ್ನಿ ಮಾಡುವಾಗ ನಾವು ದೇವ್ರಿಗೆ ಪೂಜೆ ಮಾಡಿ, ಅಂದರೆ ಗಾಡಿಗೆ ಪೂಜೆ ಮಾಡಿ ನಿಂಬೆಹಣ್ಣನ್ನ ಹಾರಿಸಿ ಹೋದ್ರೆ ಅದೇನೋ ಒಂಥರ ನಂಬಿಕೆ ಅಷ್ಟೇ. ಸೇಫ್ ಜರ್ನಿ ಆಗಿರಲಿ, ಹೋಗಿ ಬರೋ ತನಕ ನಾವು ಹುಷಾರಾಗಿ ಸೇಫ್ ಆಗಿರಲಿ ಅಂತ. ಇವರು ಸಾದಿಕ್ ಬ್ರೋ ಅವ್ರ ಲಗೇಜಸ್ನೆಲ್ಲ ಗಾಡೀಲಿ ಇಡಕ್ಕೆ ಅಂತ ಬರ್ತಾ ಇದ್ದಾರೆ. ನಾವು ಹೊರಡೋ ಟೈಮ್ ಆಯಿತು. ಎಲ್ಲರೂ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಆನ್ the way ಹೋಗ್ತಾ ತುಂಬಾ ಚಳಿ ಅನಿಸ್ತು. ಹೈವೇಲಿ ಗಾಡಿ ನಿಲ್ಸಿ ನಾವು ಎಲ್ಲರೂ ಟೀ ಕುಡಿದ್ವಿ. ಸ್ವಲ್ಪ ಹೊತ್ತು ಹಾಗೆ ಮಾತುಕತೆ ಮುಗಿಸಿ ಮತ್ತೆ ನಾವು ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ಇನ್ನೇನ್ ಕಣ್ ಬಿಡೋಣ ಅನ್ನೋ ಅಷ್ಟರಲ್ಲೇ ನಮ್ಮ ಒಂದು ಡೆಸ್ಟಿನೇಷನ್ಗೆ ಬಂದು ನಾವು ತಲುಪಿದ್ವಿ. ತುಂಬಾನೇ ಪೀಸ್ ಆಗಿತ್ತು ಈ ರೆಸಾರ್ಟ್ ಅಂತೂ. ಸೀರಿಯಸ್ಲಿ ತುಂಬಾನೇ ಪ್ಲೆಸೆಂಟ್ ಆಗಿದೆ. ಹಳ್ಳಿ ನೇಚರ್ ಮಧ್ಯದಲ್ಲಿ ಕಾಟೇಜಸ್ ನ ನೋಡಿ ಎಷ್ಟು ಸುಂದರವಾಗಿದೆ. ಇದ್ರಲ್ಲಿ ನಮ್ಮ ಸ್ಟೇ ಇತ್ತು. ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ನಮ್ಮ ಒಂದು ಸ್ಟೇ ಅಂದ್ರೆ ಲೈಕ್ ನಾವು ಮಲಗಬೇಕಾಗಿರುವಂತಹ ಒಂದು ಕಾಟೇಜ್ ಇದು. ತುಂಬಾನೇ ಹೈಜೆನಿಕ್ ಆಗಿತ್ತು, ನೀಟ್ ಆಗಿತ್ತು. ಅದಾದ್ಮೇಲೆ ಇಲ್ಲಿ ಇಂಡೋರ್ ಗೇಮ್ಸ್ ಎಲ್ಲಾನು ಇತ್ತು, ಅದನ್ನು ಕೂಡ ನಾವು ಆಡಿದ್ವಿ. ನಾವು ಸ್ಟೇ ಮಾಡಿದ ಪಕ್ಕದಲ್ಲೇನೆ ಹಳ್ಳಿ ಜನ, ಆ ಒಂದು ಹಳ್ಳಿ ವಾತಾವರಣ, ಹಾಗೆ ರೈತರು ಅವ್ರ ಕೆಲಸಗಳನ್ನ ಎಷ್ಟು ಶ್ರದ್ಧೆಯಿಂದ ಮಾಡ್ತಿದ್ರು. ನನ್ಗಂತೂ ಹಳ್ಳಿ ತುಂಬಾ ಇಷ್ಟ. ನಾನು ಹೋಗಿ ಅವ್ರ ಜೊತೆ ಕೂತು ಮಾತಾಡಿದೆ. ಅದಾದ್ಮೇಲೆ ನೆಕ್ಸ್ಟ್ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ನೆಲ್ಲ ಮುಗಿಸಿದ್ವಿ. ನೆಕ್ಸ್ಟ್ ನಾವು ಹೋಗಿದ್ ಪ್ಲೇಸಸ್ ಸಣಾಪುರ ಆನೆಗೊಂದಿ ಬೋಟ್ ರೈಡಿಂಗ್ ಅಂತ ಹೋದ್ವಿ. ಬ್ರೋ, ನಿಮ್ಮ ಹೆಸರು?
ಬೋಟಿಂಗ್ ಓಬ. ಬೋಟಿಂಗ್ ಓಬಳೇಶ.
ಅಲ್ಲ, ನಿಮ್ಮ ಹೆಸರು?
ನಮ್ಮ
ಓ, ಬೋಟಿಂಗ್ ಓಬಯ್ಯನಾ?
ಓಬಯ್ಯ.
ಸೂಪರ್ ಆಗಿ ಗೈಡ್ ಮಾಡ್ತಾ ಇದೀರಾ ನೀವು ಜಾಗಗಳನ್ನೆಲ್ಲ. ಯಾಕೆ ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನೀವು ಬರ್ತೀರಾ ವಿಡಿಯೋದಲ್ಲಿ.
ಹಾಂ madam, okay, thank you madam.
ಅಣ್ಣ, ನೀವು ಎಷ್ಟು ವರ್ಷದಿಂದ ಇದು ಮಾಡ್ತಿರ್ತೀರಾ?
4 ವರ್ಷ ಮೇಡಮ್.
ತುಂಬಾ ವರ್ಷಗಳ ನಂತರ ಆದ್ಮೇಲೆ ನಾವು ಬಂದಿರೋದ್ರಿಂದ ಈ ನೀರಂದ್ರೆ ನಂಗೆ ಭಯ. ಬಟ್ ಈ ರೈಡ್ ಮಾತ್ರ ತುಂಬಾನೇ ಪೀಸ್ ಆಗಿತ್ತು. ನಂದಿ ಅಂತೂ ಕ್ಯೂಟ್ ಆಗಿತ್ತು. ಹೇಳಿ ಕೇಳಿ ಇದು ನಮ್ಮೂರಲ್ವಾ, ಸೊ ನಮ್ಗಂತೂ ಖುಷಿ ಇದ್ದೇ ಇರುತ್ತೆ. ನೆಕ್ಸ್ಟ್ ನಾವು ಹೋಗಿದ್ದೆ ಅಂಜನಾದ್ರಿ ಬೆಟ್ಟ. ಇದು ಹನುಮ ಜನ್ಮಸ್ಥಳ ಭೂಮಿ ಅಂತಾನೆ ಕರೆಯಲ್ಪಡುತ್ತಂತೆ. ಈ ದೇವಸ್ಥಾನದಲ್ಲಿ ಏನಪ್ಪಾ ಅಂತ ಅಂದ್ರೆ 575 ಸ್ಟೆಪ್ಸ್ ನ ಹತ್ತಿ ನಾವು ಮೇಲೆ ಹೋಗಿ ದರ್ಶನ ಮಾಡ್ಬೇಕು. ನನಗಂತೂ 1ರಿಂದ 1.5 ಅವರ್ ಆಯ್ತು ಬೆಟ್ಟನ ಹತ್ತಿ ಹೋಗ್ಲಿಕ್ಕೆ. ಆದ್ರೂ ಬಿಡ್ಲಿಲ್ಲ, ಜೈ ಶ್ರೀರಾಮ್ ಅಂತ. ತುಂಬಾನೇ ಸುಸ್ತಾಯ್ತು, because ನಾಷ್ಟಾ ತಿಂದಿರ್ಲಿಲ್ಲ, ಊಟ ಟೈಮ್ ಆಗಿತ್ತು 3 ಗಂಟೆ. ಆದ್ರೂನು ಬಿಡ್ಲಿಲ್ಲ, ಜೈ ಶ್ರೀರಾಮ್ ಅಂತ ಆ ಶ್ರೀರಾಮ್ನ ಆರಾಧನೆ ಮಾಡ್ಕೊಂಡೆ ನಾವು ಬೆಟ್ಟನ ಹತ್ತಿದ್ವಿ. ನಮ್ ಜೊತೆ ಪ್ರತಿಯೊಬ್ರು ಬೆಟ್ಟ ಹತ್ತವಾಗ್ಲೂ ಜೋರಾಗಿ ಜೈ ಶ್ರೀರಾಮ್ ಅಂತ ಕೂಗ್ತಾನೆ ಬೆಟ್ಟ ಹತ್ತುತ್ತಾ ಇದ್ರು. ನಮ್ಗ್ ಅವ್ರ್ ಕೂಗೋದ್ ನೋಡಿ ನಮ್ಗೆ ಇನ್ನೂ ಎನರ್ಜಿ ಬರ್ತಾ ಇತ್ತು. ಈ ಪುಟ್ಟ ಮಕ್ಳು ನೋಡಿ ಅವರು ಕೂಡ ಹತ್ತಿದಾರಂತೆ ಬೆಟ್ಟನ. ನಾವ್ ಹತ್ತುವಾಗ ಅವ್ರು ಮೇಲಿಂದ ಹಿಡ್ಕೊಂಡು ಖುಷಿಯಾಗಿ ಬರ್ತಾ ಇದ್ರು ಮಕ್ಳು. ಅವ್ರನ್ನ ನೋಡಿ ನನ್ಗೆ ಇನ್ನೂ ಎನರ್ಜಿ ಬಂತು. ನೀವೇನಾದ್ರೂ ಹಂಪಿಗೆ ಬಂದ್ರೆ ಈ ದೇವಸ್ಥಾನನ ಮಿಸ್ ಮಾಡದೆ ಹತ್ತಿ. ಯಾಕೆ ಅಂತಂದ್ರೆ ಇದು ಹಂಪಿಯಿಂದ ಕೇವಲ 23 ಕಿಲೋಮೀಟರ್ಸ್ ಅಷ್ಟೇ ಇರೋದು. ಹಂಪಿಗೆ ಬಂದ್ಮೇಲೆ ಈ ಬೆಟ್ಟ ಹತ್ತಿಲ್ಲ ಅಂತಂದ್ರೆ ನಿಜವಾಗ್ಲೂ ಯೂಸ್ ಇಲ್ಲ. ಕೊನೆಗೂ ನಾವು ಬೆಟ್ಟ ಮೇಲೆ ಹತ್ತಿ ಬಂದ್ವಿ. ಈ ಬೆಟ್ಟ ಹತ್ತ ಆದ್ಮೇಲೆ ನಿಜವಾಗ್ಲೂ ಒಂಥರ ಮನ್ಸಿಗೆ ಶಾಂತಿ ಹಾಗೆ ನೆಮ್ಮದಿನ ಕಾಣಿಸ್ತು ನನ್ಗೆ. ಅದಾದ್ಮೇಲೆ ಈ ಬೆಟ್ಟದ ಮೇಲ್ ನಿಂತ್ಕೊಂಡು ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಹಂಪಿಲಿರುವಂತಹ ಅಷ್ಟು ದೇವಸ್ಥಾನಗಳು ಕಾಣಿಸುತ್ತಂತೆ. ತುಂಬಾನೇ ನಯನ ಮನೋಹರ ಅನ್ನಿಸ್ತು ನನ್ಗೆ ಅದನ್ನ ನೋಡಿ. ನೀವು ಬಂದ್ರು ಕೂಡ ಅಷ್ಟೇನೆ ಈ ಬೆಟ್ಟನ ಮಾತ್ರ ಮಿಸ್ ಮಾಡದೆ ಹತ್ತಿ ವಿಸಿಟ್ ಮಾಡಿ.
ಜೈ ಶ್ರೀರಾಮ್. ಬಂದೆ ತಾಳು.
ಆಂಜನೇಯ ಸ್ವಾಮಿ ದರ್ಶನ ಮುಗಿಸಿ ಕೆಳಗ್ ಬಂದ್ಮೇಲೆ ನಾವು ಊಟ ಮುಗಿಸಿದ್ವಿ. ಊಟ ಎಲ್ಲ ಚೆನ್ನಾಗಿ ತಿಂದ್ವಿ. 3 ಗಂಟೆ ಆಗಿತ್ತು ಟೈಮು. ನೆಕ್ಸ್ಟ್ ಪಂಪಾ ಸರೋವರಕ್ಕೆ ಬಂದ್ವಿ. ಈ ಪಂಪಾ ಸರೋವರ ವಿಶೇಷತೆ ಏನಪ್ಪಾ ಅಂತಂದ್ರೆ ಶಬರಿ ಶ್ರೀರಾಮನ್ಗೋಸ್ಕರ ಕಾಯ್ತಾ ಕುಳಿತಂತಹ ಈ ಜಾಗ ಅಂತೆ. ಅಲ್ಲಿ ಮೇಲ್ಗಡೆ ಒಂದು ಗುಹೆ ಕಾಣ್ತಿದೆಯಲ್ವಾ, ಸೊ ಆ ಸಣ್ಣ ಗುಹೆಯಲ್ಲೇ ಶಬರಿ ಕೂತು ಕಾಯ್ತಿದ್ದಂತಹ ಜಾಗ ಅಂತೆ. ಹಾಗೆ ಇಲ್ಲಿ ಎಲ್ರು ಹೇಳ್ತಿದ್ರು ಕಲ್ಗಳಲ್ಲಿ ಮನೇನ ಕಟ್ಟಿದ್ರೆ ಜೀವನದಲ್ಲಿ ನಾವು ಮನೆ ಕಟ್ತೀವಿ ಅಂತ. ಖಂಡಿತವಾಗ್ಲೂ ಅದೊಂದು ನಂಬಿಕೆಯಿಂದ ನಾನು ಕೂಡ ಅದನ್ನ ಕಟ್ಟಿದೀನಿ. ಈ ಜಾಗನು ತುಂಬಾನೇ ವಿಶೇಷವಾದಂತಹ ಜಾಗ ಆಗಿದೆ. ನೆಕ್ಸ್ಟ್ ನಾವು ಗೋಲಿ ಸೋಡಾ ಕುಡಿದು ಹೋಗಿದಂತಹ ಜಾಗನೇ ಚಿಂತಾಮಣಿ ಟೆಂಪಲ್. ಈ ಜಾಗ ಆನೆಗುಂದಿಯಲ್ಲಿರುವಂತದ್ದು. ವಿಶೇಷವಾಗಿ ತ್ರೇತಾಯುಗದಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತೆನ ಹುಡ್ಕೊಂಡ್ ಬಂದಂತಹ ಜಾಗ ಅಂತೆ ಇದು ನೋಡಿ. ಇದೇ ಜಾಗದಲ್ಲಿ ಸುಗ್ರೀವ ಮತ್ತು ಹನುಮಂತನಿಗೆ ಒಂದು ಒಪ್ಪಂದ ಆಗತ್ತಲ್ಲ, ಅದಕ್ಕೂ ಮುಂಚೆ ಶ್ರೀರಾಮಚಂದ್ರ ವಾಲಿನ ಸಂಹಾರ ಮಾಡ್ಬೇಕಾಗಿರುತ್ತಂತೆ. ಶ್ರೀರಾಮಚಂದ್ರ ಸುಗ್ರೀವನ್ಗೆ ಹೇಳಿ ಕಳ್ಸಿದ್ರಂತೆ, ವಾಲಿನ ನೀನು ಸಂಹಾರ ಮಾಡಿ ಬಾ ಅಂತ. ಸಂಹಾರದ ಮಧ್ಯದಲ್ಲಿ ಶ್ರೀರಾಮಚಂದ್ರನಿಗೆ ವಾಲಿ ಹಾಗೂ ಸುಗ್ರೀವ ಇಬ್ರುನು ಕಂಡಿಡಿಯಕ್ಕೆ ತುಂಬಾ ಕಷ್ಟ ಆಯ್ತಂತೆ. ಸುಗ್ರೀವ ಸಂಹಾರದಿಂದ ಹೊರಟು ಪುನಃ ರಾಮನ್ ಬಳಿ ಬಂದು ಹೇಳ್ತಾರೆ, ನೀವು ನನಗೆ ಮೋಸ ಮಾಡಿದ್ರಿ ಅಂತ. ಹಾಗಾಗಿ ರಾಮ ಹೇಳ್ತಾರೆ, ಈ ಒಂದು ಯುದ್ಧದ ಮಧ್ಯದಲ್ಲಿ ನನಗೆ ನೀನು ಹಾಗೂ ವಾಲಿ, ಸುಗ್ರೀವ ಹಾಗೂ ವಾಲಿ ನೀವಿಬ್ಬರನ್ನು ನನಗೆ ಕಂಡುಹಿಡಿಯಲು ತುಂಬಾ ಕಷ್ಟವಾಯ್ತು ಅಂದಾಗ ಸುಗ್ರೀವ ಹೇಳ್ತಾರೆ, ಹಾಗಾದ್ರೆ ನಿಮಗೂ ವಾಲಿನ ಸಂಹಾರ ಮಾಡಕ್ಕೆ ಭಯ ಆಯ್ತಾ, ಹಾಗಾಗಿ ನೀವು ನನ್ನನ್ನ ಕಳ್ಸಿದ್ರ ಅಂತ ಹೇಳಿದಾಗ ಶ್ರೀ ರಾಮಚಂದ್ರ ಹೇಳ್ತಾರಂತೆ, ನನಗೆ ಸ್ವಲ್ಪ ಸಮಯ ಬೇಕು ವಾಲಿಯನ್ನ ಸಂಹಾರ ಮಾಡಕ್ಕೆ ಅಂತ ಅವರು ಆ ಕ್ಷಮೆನ ಕೇಳಿ ಇಲ್ಲಿ ಕೂತು ಚಿಂತೆ ಮಾಡ್ತಿದ್ರಂತೆ. ಚಿಂತೆ ಮಾಡ್ತಿರೋ ಜಾಗ ಆ ಕಾರಣದಿಂದಾಗಿ ಇಲ್ಲಿ ಚಿಂತಾಮಣಿ ಅಂತ ಹೆಸರು ಬಂದಿರೋದು. ತುಂಬಾ ವರ್ಷಕ್ ಮುಂಚೆ ಇಲ್ಲಿರುವಂತಹ ಇವರು ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ, ಕೇಳ್ಕೊಂಬರೋಣ ಬನ್ನಿ.
ರಾಮನವರು ವಿಶ್ರಾಂತಿ ಮಾಡುವಾಗ ಯಾರು ಬರ್ತಾರೆ ಹೋಗ್ತಾರೆ ಇಲ್ಲಿಂದ ನೋಡ್ತಾ ಇದ್ರಾ? ಮಹಾನ್ ಶ್ರೀರಾಮನವರು ಬಂದು ಇಲ್ಲಿ ಮಲಗ್ತಾ ಇದ್ದಿದಂತಹ ಜಾಗ. ಮಲಗ್ತಾ ಆ ಕಿಂಡಿಯಿಂದ ಯಾರು ಬರ್ತಾರೆ ಹೋಗ್ತಾರೆ ಅಂತ ಅಲ್ಲಿಂದ ಅವರು ಗಮನಿಸ್ತಾ ಇದ್ದಿದಂತಹ ಕಿಂಡಿ. ಸೂಪರ್ ಆಗಿದೆ.
ನೀರು ಹಂಗೆ ಇರ್ತೈತೆ ಜಿ.
ಹಾ.
ಇಲ್ಲಿ ರಾತ್ರಿ ಒಳಗಡೆ ಒಂದು ವರ್ಷ ಇಲ್ಲೇ ಇರ್ತೈತೆ, ಮತ್ತೆ ಮಳೆ ಬಂದಾಗ ಇಲ್ಲೇ ಇರ್ತೈತೆ ಜಿ.
ಹಾ. ಮಳೆ ಬಂದಾಗ್ಲೂ ಅವ್ರು ಇಲ್ಲಿ ಬಂದು
ಹ್ಞೂ, ಹಂಗೆ ನೀರು ಇರ್ತೈತೆ ರೀ.
ಓ, ಮಳೆ ಬರ್ಲಿ ಬಿಸಿಲಿರ್ಲಿ ಇಲ್ಲಿ ನೀರಿರುತ್ತಾ?
ಹ್ಞೂ, ನೀರು ಹಂಗೆ ಇರ್ತೈತೆ.
ಈ ನೀರು ಹಂಗೆ ಯಾವಾಗ್ಲೂನು.
ಎಲ್ಲಿ ಹೋಗಲ್ಲ, ನೀರು ಹಂಗೆ ಇರ್ತೈತೆ.
ಅಂದ್ರೆ ಈ ನೀರ್ ಯಾವತ್ತೂ ಇರಲ್ಲ, ಹಂಗೆ ಇರುತ್ತಾ?
ಹ್ಞೂ, ಹಂಗೆ ಇರ್ತೈತೆ ರೀ.
ಹೌದಾ?
ಡ್ರೈ ಆಗಲ್ಲ.
ಕಾರಣ ಅದಕ್ಕೆ ಕಾರಣ
ದೇವ್ರ ಮಹಿಮೆ.
ಏ, ಎಲ್ಲಿ ಇಲ್ಲ, ಅಷ್ಟೇ ಅಷ್ಟೇ.
ಇಷ್ಟೇ, ದೇವ್ರ
ಎಲ್ಲಿ ಬರೋದಿಲ್ಲ, ನೀರು ಹಂಗೆ ಬಂದ್ಬಿಡ್ತೈತೆ.
ಪವಾಡ.
ಹ್ಞೂ.
ಸೂಪರ್.
ನೆಕ್ಸ್ಟ್ ನಾವು ಹೋಗಿದಂತಹ ಜಾಗ ಶ್ರೀ ರಾಮಚಂದ್ರ ಇರುವಂತಹ ಟೈಮಲ್ಲಿ ಅವರೆಲ್ಲ ಇಲ್ಲಿ ಭೋಜನಕ್ಕೆ ಕುಳಿತುಕೊಳ್ಳುವಂತಹ ಇದು ಜಾಗ ಆಗಿತ್ತಂತೆ. ಅಲ್ಲೇ ಅಡ್ಗೆ ಮಾಡಿ ಅಲ್ಲೇ ಎಲ್ಲ ಸುತ್ತಲೂ ಕೂತು ಊಟ ಮಾಡ್ತಾ ಇರುವಂತಹ ಜಾಗ ಆಗಿತ್ತಂತೆ ಇದು. ಅಂಡೆ ಒಲೆ ಪ್ರತಿಯೊಂದು ಇಲ್ಲೇ ಇತ್ತಂತೆ ಆ ಹಿಂದಿನ ಕಾಲದಲ್ಲಿ.
ನೀವು ಎಷ್ಟು ವರ್ಷದಿಂದ ಇರೋದು ಅಂಕಲ್ ಇಲ್ಲಿ?
ಹಾಂ, ಹೊನ್ನೂರಲ್ಲಿ.
ಎಷ್ಟು ವರ್ಷದಿಂದ ಇರೋದು ನೀವು?
ನಂದು 60.
80 ವರ್ಷ ಆಗ್ಬೋದು ಅವರಿಗೆ.
ಹ್ಞೂ, ಹಂಗೆ ಕಮ್ಸ.
ಅವ್ರದ್ದು ತಾತದು ತಾತ
ನಿಮ್ ತಂದೆಯವ್ರು ಇದ್ರಾ ಫಸ್ಟು?
ಹ್ಞೂ, ನಮ್ಮಪ್ಪ ಹಂಗಿದ್ರು.
ಕಾಲ ಕಾಲದಲ್ಲಿ
ಹೌದಾ?
ನಮ್ಮಪ್ಪ ಆದ್ಮೇಲೆ ನಾನು, ನಮ್ಮವ್ವ ಅವರಿದ್ರು.
ಅವ್ರದ್ದು. ಅವ್ರು ಯಾರು ಸಾಹೇಬ್ರು.
ಹೌದಾ? ನಿಮ್ಮ ಹೆಸರು?
ಹೊನ್ನೂರಲ್ಲಿ.
ಹೊನ್ನೂರು ಹುಲಿ.
ಹೊನ್ನೂರಲ್ಲಿ.
ತುಂಬಾ ಧನ್ಯವಾದಗಳು. ನಿಮ್ಮ ಕಡೆಯಿಂದ ನಮ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಸಿಕ್ಕಿದ್ದಕ್ಕೆ ತುಂಬಾ thanks.
ಹ್ಞೂ ರೀ ತಾತ, ಎಲ್ಲ ನಮಸ್ಕಾರ ಅಂತೀನಿ ರೀ ಎಲ್ಲರಿಗೆ.
Thanks uncle. ಹಾ.
ಹ್ಞೂ ರೀ, ಆಯ್ತು ರೀ, ನಮಸ್ಕಾರ.
ಅಲ್ಲಿಂದ ನಾವು ನೆಕ್ಸ್ಟ್ ಹೊರಟಂತದ್ದು ಮಾಲ್ಯವಂತ ಪರ್ವತ ರಘುನಾಥ ಟೆಂಪಲ್ ಬೆಟ್ಟ. ಈ ಬಾವಿ ನೋಡ್ತಿರ್ಬೋದು, ಹಿಂದಿನ ಕಾಲದಲ್ಲಿ ಇದ್ರಲ್ಲಿ ನೀರ್ ತಗೊಂಡು ವಿಷ್ಣುವಿಗೆ ಅಂದ್ರೆ ದೇವರ ಪೂಜೆಗೆ ಇಲ್ಲಿಂದಾನೇ ನೀರ್ ತಗೊಂಡು ಬಳಸ್ತಿದ್ರಂತೆ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಈ ಲಿಂಗದ ರೂಪದಲ್ಲಿರೋದು, ಇದನ್ನ ಪಟಕ್ಷಿಲಾ ಅಂತ ಕರೀತಾರಂತೆ, ಲಕ್ಷ್ಮಣ ತೀರ್ಥ ಅಂತಾನೂ ಕರೀತಾರಂತೆ. ಈ ಬೆಟ್ಟದ ಮೇಲೆ ರಾಮ ಲಕ್ಷ್ಮಣ ವಾಸ ಮಾಡ್ತಾ ಇದ್ರಂತೆ. ಒಂದಿನ ರಾಮನ್ಗೆ ಬಾಯಾರಿಕೆ ಆದಂತಹ ಸಂದರ್ಭದಲ್ಲಿ ತಮ್ಮ ಲಕ್ಷ್ಮಣನಿಗೆ ನೀರ್ ತರಲು ಹೇಳಿದಾಗ ರಾಮ ಎಲ್ಲಾ ಕಡೆ ಹುಡುಕಿದಾಗ ನೀರ್ ಸಿಗದೆ ಇರೋ ಕಾರಣ ಈ ಒಂದು ಬಂಡೆಯನ್ನು ತನ್ನ ಬಾಣದಿಂದ ಸೀಳಿ ಇದರಿಂದ ನೀರ್ ತೆಗೆದು ಶ್ರೀರಾಮಚಂದ್ರನಿಗೆ ಅವರು ನೀರನ್ನ ತಂದ್ಕೊಟ್ರಂತೆ. ರಾವಣನ ಸಂಹಾರ ಮಾಡ್ಬೇಕಾದಾಗ ಶಿವನ ಅನುಗ್ರಹ ಹಾಗೂ ಶಿವನ ಸಹಕಾರ ಬೇಕು ಅನ್ನೋ ಕಾರಣಕ್ಕಾಗಿ ರಾಮ ಬಂದು ಇಲ್ಲಿ ತಪಸ್ಸು ಮಾಡ್ತಿದ್ದಂತಹ ಜಾಗ ಅಂತೆ ಇದು. ನೀವಿಲ್ಲೇನ್ ನೋಡ್ತಾ ಇದ್ದೀರಾ, ಈ ಮಂಟಪ ಹೆಸರು ಸಭಾ ಮಂಟಪ. ಹಿಂದಿನ ಕಾಲದಲ್ಲಿ ದೇವಸ್ಥಾನದ ಕುರಿತು ಹಾಗೆ ಯಾವುದೇ ಒಂದು ವಿಚಾರದ ಕುರಿತಾಗಿಯೂ ಇಲ್ಲಿ ಡಿಸ್ಕಷನ್ ನಡೀತಿತ್ತಂತೆ. ಅಂದ್ರೆ ರಾಜ ಮಹಾರಾಜರ ಕಾಲದಲ್ಲಿ ಈ ಸಭೆಯೊಳಗಡೆನೆ ಅಲ್ಲಿ ಪ್ರತಿಯೊಂದು ನಿರ್ಧಾರಗಳು ನಡೀತಿದ್ದಂತಹ ಮಂಟಪ ಇದು. ಸೊ ಒಂದು ದಿನದಲ್ಲಿ ಕಂಪ್ಲೀಟ್ ಇಷ್ಟು ಪ್ಲೇಸಸ್ ನ ನಾವು ಕವರ್ ಮಾಡಿದ್ವಿ. ಸಂಜೆ 6 ಗಂಟೆ ಆಯ್ತು. ಸನ್ಸೆಟ್ ನೋಡೋಕೆ ಅಂತಾನೆ ಹೋಗಿದ್ವಿ, ಬಟ್ ನೋಡೋಕೆ ಆಗಿಲ್ಲ ಅನ್ಫಾರ್ಚುನೇಟ್ಲಿ.
ಈಗ ನಾವು ನಮ್ಮ ಸ್ಟೇಗೆ ಹೋದ್ವಿ. ಅಲ್ಲಿ ಲೈವ್ ಮ್ಯೂಸಿಕ್ಸ್ ಅಂತ ಎಲ್ಲ ಇತ್ತು. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿ ಡಿನ್ನರ್ ಎಲ್ಲ ಮುಗಿಸಿ ನಾವು ಡೇನ ಕಳೆದ್ವಿ. ಸೊ ಹೀಗಿತ್ತು ನಮ್ಮ ಡೇ ಫಸ್ಟ್ ಇನ್ ಹಂಪಿ.